Friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಾಮತ್ ಅವ್ರ ಜೊತೆ ಮಾತಾಡೋಕ್ಕೆ ಕೊನೆಗೂ ಕೂಡ ತಾಂಡವ್ ಅವ್ರು ಬಂದಿರ್ತಾರೆ. ಹಾಗೆ ಇಲ್ಲಿ ತಾಂಡವ್ ಮಾತ್ರ ನಿಮ್ಮ ಮಗನ ಜೀವನನ ನೀವೇ ಕೈಯಾರೆ ಹಾಳು ಮಾಡ್ತಾ ಇದ್ದೀರಾ, ಮಾಡ್ಕೋತಿದ್ದೀರಾ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಕಾಮತ್ ಹತ್ರ ಹೇಳ್ತಾ ಇರ್ತಾರೆ. ಕಾಮತ್ ಅವರಿಗಂತೂ ತಾಂಡವ ಮಾತನ್ನ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಆಗ ಏನು ಮಾತಾಡ್ತಿದ್ಯಾ ನೀನು, ಯಾರ ಯಾರ ಮುಂದೆ ಏನು ಮಾತಾಡ್ತಿದ್ಯಾ ನೀನು ಅಂತ ಗೊತ್ತಾ ನಿನಗೆ ಅಂತ ಹೇಳಿ ತಾಂಡವ್ಗೆ ಕೋಪ ಮಾಡಿಕೊಂಡು ಕಾಮತ್ ಅವರು ಬೈತಾ ಇರ್ತಾರೆ ಬೈತಿರ್ತಾರೆ ಅಲ್ಲ ಅಲ್ಲ ಸರ್, ಈ ಭಾಗ್ಯ ಎಂಥವಳು ಅಂತ ಗೊತ್ತಿದ್ರು ಹೋಗಿ ಹೋಗಿ ಅವಳು ತಂಗಿನ ನಿಮ್ಮ ಮನೆ ಸೊಸೆ ಮಾಡ್ಕೋತಾ ಇದ್ದೀರಲ್ಲ ಅಂತ ಹೇಳಿ ನಿಮಗೆ ಏನು ಹೇಳಬೇಕು ನನಗಂತೂ ಗೊತ್ತಾಗ್ತಿಲ್ಲ ಅಂತ ಇಲ್ಲಿ ತಾಂಡವ್ ಅವರು ಹೇಳ್ತಾ ಇರ್ತಾರೆ. ಕಾಮತ್ ಅವರಿಗಂತೂ ಹೇಳ್ತಾ ಇರ್ಬೇಕಾದ್ರೆ ಏನು ಏನೋ ಗೊತ್ತು ನಿನಗೆ ಭಾಗ್ಯನ ಬಗ್ಗೆ ಅಂತ ಹೇಳಿ ಕಾಮತ್ ಅವ್ರು ಕೇಳ್ತಿದ್ರೆ, ಏನು ಗೊತ್ತಾ ಅಂತ ನನಗೆ ಕೇಳ್ತಿದ್ದೀರ ನೀವು ಅಂತ ಹೇಳಿ, ನಾನು ಅವಳ ಜೊತೆ ಎಷ್ಟು ವರ್ಷ ಸಂಸಾರ ಮಾಡಿದ್ದೀನಿ ಮಾಡಿದ್ದೀನಿ ಗೊತ್ತಾ, ಏನೆಲ್ಲ ಎಲ್ಲ ಆಗಿದ್ದು ಹಾಗೆ ಏನೆಲ್ಲ ನಡೀತು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂತ ಇಲ್ಲಿ ಕಾಮತ್ ಅವರಿಗಂತೂ ತಾಂಡವ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಭಾಗ್ಯನ ಬಗ್ಗೆ ಹೇಳ್ತಿರ್ತಾರೆ. ಭಾಗ್ಯ ಭಾಗ್ಯ ಅವರು ತಾಂಡವ್ಗೆ ಹೇಗೆಲ್ಲ ಅವಮಾನ ಮಾಡಿದ್ರು ಅಂದರೆ, ಯಾವುದೋ ಒಂದು ಫಂಕ್ಷನಲ್ಲಿ ಅತ್ತೆ ಮಾವನ್ನ ನಾನೇ ನೋಡ್ಕೋತೀನಿ, ನೀವು ನೋಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಹಾಗೆ ತಾಂಡವರು ಶ್ರೇಷ್ಠನ ಮದುವೆ ಆಗಬೇಕಾದ್ರೆ ತಾಳಿನ ತೆಗೆದು ತಾಂಡವ್ಗೆ ತಾಂಡವ್ ಕೈಗೆ ಕೊಟ್ಟಿದ್ದು ಪ್ರತಿಯೊಂದನ್ನು ಕೂಡ ಭಾಗ್ಯ ವಿಷಯದಲ್ಲಿ ಇಲ್ಲಿ ತಾಂಡವ್ ತಾಂಡವ್ ಅವರು ಕಾಮತ್ ಅವರಿಗಂತೂ ಹೇಳ್ಬಿಡ್ತಾರೆ. ಆಗ ಇದನ್ನೆಲ್ಲ ಕೇಳಿಸ್ಕೊಂಡಂಥ ಕಾಮತ್ ಅವರಿಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಆಗ ಅಲ್ಲ ಡ್ಯಾಡ್ ಅಲ್ಲ ಡ್ಯಾಡ್ ಅವರು ಹೇಗೆ ಹಸ್ಬೆಂಡ್ ಬಂದು ಭಾಗ್ಯನ ಬಗ್ಗೆ ಹೇಳ್ತಾ ಹೇಳಿದ ಹೇಳ್ತಿದ್ದಾರೆ, ಯಾಕಂದರೆ ನಮ್ಮ ನಮ್ಮ ನಮಗಿಂತ ನಮ್ಮಿಂತ ಚೆನ್ನಾಗಿ ಅವರು ಭಾಗ್ಯನ ಜೊತೆ ಸಂಸಾರ ಮಾಡಿದ್ದಾರೆ, ಭಾಗ್ಯ ಎಂಥವಳು ಅಂತ ಹೇಳಿ ನಮಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ, ಅವರೇ ಅವಳು ಒಳ್ಳೆಯವಳು ಒಳ್ಳೆಯವಳಲ್ಲ, ಅವರು ಮನೆಯವರು ಕೆಟ್ಟವರು ಅಂತ ಹೇಳ್ ಹೇಳಿಸ್ ಹೇಳ್ತಿದ್ರು. ಇಷ್ಟೆಲ್ಲ ಗೊತ್ತಾದ ಮೇಲೂ ಕೂಡ ನೀವು ಆ ಪೂಜಾನ ನಮ್ಮ ಮನೆ ಸೊಸೆ ಮಾಡ್ಕೊಳ್ಳೋ ಅವಶ್ಯಕತೆ ಬೇಕಾ, ನಮ್ಮ ಮನೆ ಹಾಳಾಗುತ್ತೆ, ನಮ್ಮ ಮನೆ ಕ ಘನತೆ ಗೌರವ ಎಲ್ಲನೂ ಕೂಡ ಹಾಳು ಮಾಡಿಬಿಡ್ತಾಳೆ ಈ ಭಾಗ್ಯ ಮತ್ತು ಈ ಭಾಗ್ಯ ಮನೆಯವರು ಅಂತ ಹೇಳಿ ಕನ್ನಿಕಾ ಅವ್ರು ಹೇಳ್ತಾ ಇರ್ತಾರೆ. ಹೌದು ಸರ್, ಕನ್ನಿಕಾ ಹೇಳ್ತಿರೋದು ಅವರು ಹೇಳ್ತಿರೋದು ಸರಿಯಾಗೇ ಇದೆ. ಯಾಕೆ ಅಂದರೆ ತಾಳಿ ಮಹತ್ವ ಏನು ಅಂತ ಗೊತ್ತಿಲ್ಲದೆ ಗಂಡನ ಕೈಗೆ ತಾಳಿ ಕೊಟ್ಟು ಹೋದವಳು ಅವಳು ಅಂತ ಹೇಳಿ ಹೆಂಗೆ ಅಂತ ಹೆಂಗಸನ್ನ ನೀವೆಲ್ಲರೂ ಕೂಡ ನೋಡ್ತಿದ್ದೀರಾ. ಗಂಡನ ಜೊತೆ ಎಷ್ಟೇ ಜಗಳ ಆಡಿದ್ರು ಕೂಡ ಎಷ್ಟೊಂದು ಜನ ಹೆಂಗಸರು ತಾಳಿನೇ ದೇವರು ಅಂತ ಹೇಳಿ ಜೊತೆಗೆ ಇಟ್ಕೊಂಡು ಗೌರವ ಕೊಟ್ಕೊಂಡು ಹೋಗ್ತಾರೆ. ಅಂಥದ್ರಲ್ಲಿ ಅವಳು ಇವಳು ತಾಳಿನೇ ಬೇಡ ಅಂತ ಹೋದವಳು ಇವಳೇ, ಇಂಥವಳು ಇನ್ನೂ ನ ಅವಳು ತಂಗಿ ತಂಗಿ ಕೇಳಬೇಕಾ, ಆ ಪೂಜೆ ಅದೆಷ್ಟು ಜನ ಜೊತೆ ಓಡಾಡ್ತಿದ್ದಾಳೋ ನನಗಂತೂ ಗೊತ್ತಿಲ್ಲ. ಹಾಗೆ ಅವಳು ಕಾಲೇಜ್ ಡೇಸಲ್ಲಿ ಆಫೀಸ್ಗೆ ಹೋಗಬೇಕಾದ್ರೆ ಎಲ್ಲ ಎಷ್ಟೊಂದು ಜನ ಜೊತೆ ಹುಡುಗರ ಜೊತೆ ಎಲ್ಲ ಓಡಾಡ್ತಿದ್ಲು ಅಂತ ನನಗೇನೆ ನನಗೇನೆ ನನ್ನ ಫ್ರೆಂಡ್ಸ್ ಅಂದರೆ ನನ್ನ ಕಂಪನೀಲಿ ವರ್ಕ್ ಮಾಡ್ತಿದ್ದಂಥ ಕೊಲೀಗ್ಸ್ ಎಲ್ಲ ಹೇಳ್ತಿದ್ದಾರೆ ಹೇಳ್ತಿದ್ರು. ಇಷ್ಟೆಲ್ಲ ಗೊತ್ತಿದ್ದರೂ ನೀವು ನಿಮ್ಮ ಮಗನ ಜೊತೆ ಜೀವನ ಹಾ ನಿಮ್ಮ ಮಗನ ಜೀವನನ ಹಾಳು ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾನೇನು ಮಾಡೋಕ್ಕಾಗಲ್ಲ ಸರ್. ನನಗೆ ಎಷ್ಟು ಸತ್ಯ ಗೊತ್ತಿತ್ತು ಎಲ್ಲ ಸತ್ಯನೂ ಕೂಡ ನಿಮ್ಮ ಹತ್ರ ಹೇಳಿದ್ದೀನಿ, ಹೇಳ್ಕೊಂಡಿದ್ದೀನಿ ಅಂತ ಹೇಳಿ ತಾಂಡವ್ ಅವ್ರು ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಕಾಮತ್ ಅವ್ರು ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಅಲ್ಲ ಅಲ್ಲ ಡ್ಯಾಡ್, ಅವರು ಅಷ್ಟೊಂದು ಮಾತಾಡ್ತಿದ್ದಾರೆ, ಅಟ್ಲೀಸ್ಟ್ ಅವ್ರ ಜೊತೆ ಅವ್ರ ಮಾತಿಗೆ ಏನಾದರೂ ರೆಸ್ಪೆಕ್ಟ್ ರೆಸ್ಪಾನ್ಸ್ ಆದರೂ ಮಾಡಬೇಕಲ್ವ, ಮಾತಾಡಿ ಅಂತ ಹೇಳಿ ಕನ್ನಿಕಾ ಅವ್ರು ಹೇಳ್ತಿರ್ತಾರೆ. ಅಲ್ಲ ಸರ್ ಮಾತಾಡ್ರಿ, ಯಾಕೆ ಈ ಥರ ನಿಂತಿದ್ದೀರಾ ನಿಂತಿದ್ದೀರಾ ಯಾಕೆ, ನಾನು ಹೇಳಿರೋ ಬಗ್ಗೆ ನಂಬಿಕೆ ಇಲ್ವಾ ನಿಮಗೆ ಅಂತ ಹೇಳಿ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ಸರ್, ನನ್ನ ನಾನಾಗೆ ನಾನೇ ಹೇಳಿ ನನ್ನ ನನ್ನ ಕೆಲಸ ಬಿಸಿ ಶೆಡ್ಯೂಲೆಲ್ಲ ಬಿಟ್ಟು ನಾನಿಲ್ಲಿ ಮಾತಾಡೋಕ್ಕೆ ಅಂತ ಬಂದು ಬರೋ ಅವಶ್ಯಕತೆ ಏನಿದೆ ನನಗೆ ಅಂತ ನಿಂತು ಇಲ್ಲಿ ಕಾಮತ್ ಅವರಲ್ಲಿ ತಾಂಡವ್ ಅವರು ಹೇಳ್ತಿರ್ತಾರೆ. ಆಗ ಇಲ್ಲಿ ಕಾಮತ್ ಅವರಿಗಂತೂ ತುಂಬ ತಾಂಡವ್ ಮಾತನ್ನ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಹಾಗೆ ಭಾಗ್ಯ ಅವರು ಭಾಗ್ಯ ಅಂತೂ ಹೇ ಭಾಗ್ಯ ಅಂತ ಹೇಳಿ ಕೂಗಾಡ್ತಾರೆ. ಅದು ಭಾಗ್ಯಂಗೆ ಕೇಳಿಸುತ್ತೆ. ಅಯ್ಯೋ ಮಾವ, ಯಾಕೆ ಈ ರೀತಿ ಈ ಥರ ಕೂಗಾಡ್ತಿದ್ದೀರಾ, ಏನಾಯಿತು ಅಂತ ಹೇಳಿ ಇಲ್ಲಿ ಭಾಗ್ಯ ಟೆನ್ಷನ್ ಮಾಡ್ಕೊತಿರ್ತಾರೆ. ಆಗ ಭಾಗ್ಯ, ನಾನು ಹೇಳ್ತಿರೋದು ಕೇಳಿಸ್ತಿಲ್ವಾ ಅಂತ ಮತ್ತೆ ಮತ್ತೆ ಕಾಮತ್ ಅವರು ಕೂಗಾಡ್ತಾರೆ. ಆಗ ಎಲ್ಲಿದ್ದರೂ ಬೇಗ ಬಾ ಅಂತ ಹೇಳಿ ಹೇಳಿಲ್ವಾ ನಿನಗೆ, ಎಷ್ಟು ಸಲ ಕೂಗ್ ಕೂಗೋದು, ಬೇಗ ಬಾ ಅಂತ ಹೇಳಿ ಕಾಮತ್ ಅವರು ಮತ್ತೆ ಹೇಳ್ತಾರೆ. ಇದನ್ನು ಕುಸುಮ ಅವರು ಕೇಳಿಸ್ಕೊತಾರೆ. ಅಯ್ಯೋ ಭಾಗ್ಯ, ಏನು ಕಾಮತ್ ಸರ್ ನಿಮ್ಮನ್ನು ಕರಿತಾ ಇದ್ದಾರೆ, ಏನು ಕರಿತಿದ್ದಾರಮ್ಮ ಅಂತ ಇಲ್ಲಿ ಕುಸುಮ ಅವ್ರು ಕೇಳ್ತಾರೆ. ಆಗ ಅಯ್ಯೋ ನನಗಂತೂ ಗೊತ್ತಿಲ್ಲ, ಏನೋ ಇದ್ದಕ್ಕಿದ್ದಂಗೆ ಮಾವ ಭಾಗ್ಯ ಭಾಗ್ಯ ಅಂತ ಬೇಗ ಬಾ ಅಂತ ಹೇಳಿ ಹೇಳ್ತಿದ್ದಾರೆ, ಬನ್ನಿ ಹೋಗಿ ನೋಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಭಾಗ್ಯ ಹಾಗೂ ಕುಸುಮ ಅವರು ಕೂಡ ಕಾಮತ್ ಅವ್ರ ಹತ್ರ ಬರ್ತಾರೆ. ಆಗ ಇಲ್ಲಿ ತಾಂಡವ್ ಇರೋದು ನೋಡಿ ಭಾಗ್ಯ ಕುಸುಮಾಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಏನಾಯಿತು ಏನಾಯಿತು ಮಾವ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ ನೀವು, ಯಾಕೆ ಈ ಥರ ಕೂಗಾಡ್ತಿದ್ದೀರಾ, ಏನಾದರೂ ಸಮಸ್ಯೆನಾ ಅಂತ ಹೇಳಿ ಭಾಗ್ಯ ಅವರು ಕೇಳ್ತಾರೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ತಾಂಡವ್ನ ನೋಡಿ ಟೆನ್ಷನ್ ಮಾಡ್ಕೊತಾರೆ ಮಾಡ್ಕೊತಿರ್ತಾರೆ. ಈ ತಾಂಡವ್ ಏನಾದರೂ ಕಾಮತ್ ಸರ್ ಜೊತೆ ಏನಾದರೂ ಹೇಳಿಬಿಟ್ರಾ, ಅದಕ್ಕೋಸ್ಕರನೇ ಅವರು ಈ ರೀತಿ ಕೋಪ ಮಾಡಿಕೊಂಡು ಕೋಪ ಮಾಡ್ಕೋತಿದ್ದಾರ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಈ ಭಾಗ್ಯ ಯಾಕಾದರೂ ಅವನನ್ನು ಬಾಗಿಲಲ್ಲಿ ತೆಗೆದ್ಲು, ಈಗ ನೋಡು ಎತ್ತ ಕೆಲ್ ಎಂಥ ಕೆಲಸ ಮಾಡಿದ್ದಾನೆ ಈ ನಾ ನಾಲಾಯಕ್ ನನ್ನ ಮಗ ಅಂತ ಹೇಳಿಬಿಟ್ಟು ಕುಸುಮ ಅವರು ತಾಂಡವ್ರನ್ನ ಬೈಕೋತಾ ಇರ್ತಾರೆ, ನೋಡ್ಕೊಂಡು ಕೋಪ ಮಾಡ್ಕೋತಾ ಇರ್ತಾರೆ. ಆಗ ಏನು ಭಾಗ್ಯ ಏನು ಭಾಗ್ಯ ಮಾಡೋದೆಲ್ಲ ಮಾಡಿಬಿಟ್ಟು ಏನಾಯಿತು ಅಂತ ಕೇಳ್ತಾ ಇದೆಯಲ್ಲ ನನಗೆ ಅಂತ ಹೇಳಿ ಕಾಮತ್ ಅವರು ಹೇಳ್ತಿದ್ದಾರೆ. ಭಾಗ್ಯಂಗಂತೂ ಕಾಮತ್ ಅವ್ರ ಮಾತು ಕೇಳಿ ತುಂಬಾ ಭಯ ಶುರುವಾಗಿರುತ್ತೆ. ಹಾಗೆ ನಾನೇ ನಾನೇನು ಮಾಡಿದೆ ಮಾವ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಕೇಳ್ತಾರೆ. ಕನ್ನಿಕಾ ಅಂತೂ ಕಾಮತ್ ಅವ್ರ ಭಾಗ್ಯನ ಜೊತೆ ಆ ಥರ ಮಾತಾಡ್ತಿರೋದು ನೋಡಿದ್ರೆ ಇಲ್ಲಿ ಕನ್ನಿಕಾಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿರತ್ತೆ. ಹಾಯ್ ಅಯ್ಯೋ ಕನ್ ಅಯ್ಯೋ ಅಂತ ಹೇಳಿಬಿಟ್ಟು ಇಂತೂ ಡ್ಯಾಡ್ ನನಗಂತೂ ಅವಳ ಬಗ್ಗೆ ಗೊತ್ತಾಯ್ತಲ್ಲ, ಈಗಲಾದರೂ ಡ್ಯಾಡ್ ಮುಂದೆ ನಿಂತು ಈ ಮದುವೆನ ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಹೇಳ್ತಾ ಇರ್ತಾರೆ. ಡ್ಯಾಡ್ ಹೇಳಿದ ಮೇಲೆ ಮುಗೀತು, ನಾವು ಆರಾಮಾಗಿ ಮನೆಗೆ ವಾಪಸ್ ಹೋಗ್ಬೋದು ಅಂತ ಹೇಳಿಬಿಟ್ಟು ಭಾಗ್ಯ ಆ ತಂಗಿ ಪೂಜಾ ಅಂತೂ ನಮ್ಮ ಮನೆಗೆ ಸೊಸೆಯಾಗಿ ಬರೋದಕ್ಕೆ ಚಾನ್ಸೇ ಇಲ್ಲ, ನನ್ನ ಪ್ಲಾನ್ ಎಲ್ಲ ಸಕ್ಸಸ್ ಆಯಿತು ಅಂತ ಕನ್ನಿಕಾ ಅವರು ಖುಷಿ ಪಡ್ತಿರ್ತಾರೆ. ಆದರೆ ಯಾಕೆ ಭಾಗ್ಯ ಎಲ್ಲ ಸತ್ಯನೂ ಕೂಡ ನನ್ನಿಂದ ಮುಚ್ಚಿಟ್ಟಿದ್ಯಾ ಅಂತ ಹೇಳಿ, ನಿಜವಾಗ್ಲೂ ಭಾಗ್ಯ ನೀನು ಈ ಥರ ಈ ಥರ ಅಂತ ನಾನು ನಾನಂತೂ ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಕಾಮತ್ ಅವರು ಇಲ್ಲಿ ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಅಲ್ಲ ಮಾವ ಏನಾಯಿತು ಅಂತ ಹೇಳಿ ಅಂತ ಹೇಳಿ ನೀವು ಆ ಥರ ತುಂಬ ಒಗ್ಗಟ್ಟಾಗಿ ಮಾತಾಡಿದರೆ ನನಗೇನು ಅರ್ಥ ಆಗುತ್ತೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ನೋಡಮ್ಮ ಭಾಗ್ಯ, ಇಲ್ಲಿ ನಿನ್ ನಿಂತಿದ್ದಾರಲ್ಲ ಅವರು ಯಾರು ಅಂತ ಹೇಳಿ ಕಾಮತ್ ಅವರು ಭಾಗ್ಯನ ಕೇಳ್ತಾ ಇರ್ತಾರೆ. ಆಗ ಭಾಗ್ಯ ಅಂತೂ ತಾಂಡವನ ಮುಖ ನೋಡಿಕೊಂಡು ಇವರು ಏನು ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಯಾಕೆ ಭಾಗ್ಯ ಏನು ಮಾತಾಡದೆ ಹಾಗೆ ನಿಂತಿದೆಯಲ್ಲ, ಮಾತು ಬರ್ತಿಲ್ವಾ, ಹೇಳು, ಇಲ್ಲಿ ನಿಂತಿರೋರು ಯಾರು ಅಂತ ಹೇಳಿ ಕಾಮತ್ ಅವ್ರು ಕೇಳ್ತಾರೆ. ಅದು ಮಾವ ಅವರು ಅವರು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಿರ್ತಾರೆ. ಆಗ ಭಾಗ್ಯ ಅಂತೂ ಒಂದು ನಿಮಿಷ ಇರಮ್ಮ ನಾನೇ ಹೇಳ್ತೀನಿ ಅಂತ ಹೇಳಿ ಕುಸುಮ ಅವ್ರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆಗ ಅದು ಕಾಮತ್ ಸರ್ ಅವರು ಅವನು ಅವನು ನನ್ನ ಮಗ ನನ್ನ ಮಗ ಅಂತ ಹೇಳ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ, ಅವನು ತಾಂಡವ್ ನನ್ನ ಮಗ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಆಗ thanks thanks ಕಣಪ್ಪ, ನೀನು ಒಳ್ಳೆ ಟೈಮ್ ಬಂದು ಭಾಗ್ಯ ಎಂಥವಳು ಅಂತ ಹೇಳಿ ನನಗೆ ಹೇಳ್ ಹೇಳ್ತ ಹೇಳಿದ್ದಲ್ಲ, ನನಗೆ ಅಷ್ಟೇ ಸಾಕು. ನಾನೇನಾದರೂ ಭಾಗ್ಯನ ನಂಬ್ಕೊಂಡು ಈ ಮದುವೆ ಮಾಡಿಬಿಟ್ಟಿದ್ರೆ ನನ್ನ ಮಗನ ಜೀವನ ಎಲ್ಲ ಹಾಳಾಗ್ತಿತ್ತು, ನಾನೇ ನನ್ನ ಕೈಯಾರೆ ನನ್ನ ಮಗನ ಜೀವನನ ಹಾಳು ಮಾಡಿಬಿಡ್ತಿದ್ದೆ ಮಾಡ್ತಿದ್ದೆ, ನಾನು ನೆಮ್ಮದಿ ನೆಮ್ಮದಿಯಾಗಿ ಇರೋದಕ್ಕೆ ಆಗ್ತಾ ಇರಲಿಲ್ಲ, ನಿನಗಂತೂ ಎಷ್ಟು thanks ಹೇಳಿದ್ರೆ ಸಾಕಾಗಲ್ಲ ಅಂತ ಇಲ್ಲಿ ತಾಂಡವ್ ಅವರು ಕಾಮತ್ ಅವರನ್ನ ಹೇಳ್ತಾ ಇರ್ತಾರೆ. ಮಾವ ಏನು ಹೇಳ್ತಿದ್ದೀರಾ ಮಾವ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ, ಅರ್ಥ ಆಗ್ತಾನೆ ಇಲ್ಲ, ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳಿಬಿಟ್ಟು ಭಾಗ್ಯ ಅವರು ಕೇಳ್ತಾರೆ. ಆಗ ನಾನು ನಿರ್ಧಾರ ಮಾಡಾಗಿದೆ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯಲ್ಲ ಅಷ್ಟೇ ಅಂತ ಹೇಳಿ ಕಾಮತ್ ಅವರು ಹೇಳ್ತಿ ಹೇಳ್ಬಿಡ್ತಾರೆ. ಆಗ ಭಾಗ್ಯ ಮತ್ತು ಕುಸುಮ ಅವರು ಅವರಿಗಂತೂ ತುಂಬ ಶಾಕ್ ಆಗುತ್ತೆ. ಕನಿಕಾ ಮತ್ತು ತಾಂಡವ್ಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ವಾವ್, ನಾನು ಏನೋ ಅಂದ್ಕೊಂಡೆ, ಇವರು ಅಪ್ಪನ್ನ ಹೇಗಪ್ಪ ಒಪ್ಸೋದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಕನಿಕಾ ಅವರಪ್ಪ ನಾನು ಅಂದ್ಕೊಂಡಷ್ಟು ಈಸಿಯಾಗಿ ಡಿಫಿಕಲ್ಟ್ ಏನಿಲ್ಲ, ಒಂದೇ ಒಂದು ಮಾತಿಂದ ಅವರು ನಾನು ಮಾತಾಡಿದ್ದಕ್ಕೆ ಅವರು ಮದುವೆನೇ ಕ್ಯಾನ್ಸಲ್ ಮಾಡಿಬಿಟ್ರಾ, ನಿಲ್ಲಿಸ್ಬಿಟ್ರಾ, ವಾವ್ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಗ್ರೇಟ್. ಈಗಾದರೂ ನಾನು ತಾಂಡವ್ ಸೂರ್ಯವಂಶಿ ಪವರ್ ಏನು ಅಂತ ಹೇಳಿ ಭಾಗ್ಯಂಗೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು ಅಂತ ಹೇಳಿಬಿಟ್ಟು ಈ ಕಡೆ ತಾಂಡವ್ ಅವರು ತುಂಬ ಖುಷಿ ಪಡ್ತಾ ಇರ್ತಾರೆ. ಆಗ ಮನಸ್ಸಲ್ಲೇ ಅಂದ್ಕೊಂಡು ಅಲ್ಲ.
ಅಲ್ಲ ಮಾವ, ಏನಾಯಿತು ಅಂತ ನೀವು ಹೇಳ್ದೆ ಇದ್ದಕ್ಕಿದ್ದಂಗೆ ಮದುವೆ ಬೇಡ ಅಂತ ಅಂದರೆ ಏನರ್ಥ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕಾಮತ್ ಅವರನ್ನು ಕೇಳ್ತಿರ್ತಾರೆ. ನನ್ನ ಜೊತೆ ಏನು ಮಾತಾಡಬೇ ಮಾತಾಡಬೇಡ, ನೀನು ಮೊದಲು ಆಚೆ ಹೋಗಿ ಹೋಗು, ನೀನಾಗಿ ಹೀ ನೀನಾಗಿ ನೀನೇ ಹೋಗ್ತೀಯಾ ಅಥವಾ ಸೆಕ್ಯೂರಿಟಿನ ಕರೆಸ್ಬೇಕಾ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಹೇಳ್ಬಿಡ್ತಾರೆ. ಆಗ ಭಾಗ್ಯ ಕುಸುಮಗಂತೂ ತುಂಬ ಶಾಕ್ ಆಗುತ್ತೆ. ವಾವ್ ಸರ್, ಎಷ್ಟು ಚೆನ್ನಾಗಿ ಹೇಳ್ತಿದ್ದೀರಾ ಇದು ಸರ್, ಇದು ಹೇಳ್ ಹೇಳಕ ಹೇಳಬೇಕಂದ್ರೆ ಜೆಂಟಲ್ ಮ್ಯಾನ್ ಅಂದರೆ ನೀವು ನಿಮ್ಮ ಥರ ಯಾರಿಗೂ ಮಾತಾಡೋಕ್ಕೆ ಬರಲ್ಲ ಅಂತ ಹೇಳಿ ಚೆನ್ನಾಗಿ ಹೇಳಿದ್ರಿ. ಅವಳಿಗೆ ಸರಿಯಾಗಿ ಹೇಳಿ ನಾನು ನಾನೇ ಹೋಗಿ ಸೆಕ್ಯೂರಿಟಿನ ಕರ್ಕೊಬರ್ತೀನಿ ಅಂತ ಹೇಳಿ ತಾಂಡವ್ರು ಹೇಳ್ತಿರ್ತಾರೆ. ಹಲೋ ಎಕ್ಸ್ಕ್ಯೂಸ್ ಮೀ, ಒಂದು ನಿಮಿಷ ನಿಂತ್ಕೊಳ್ಳಪ್ಪ, ನಾನು ಹೇಳಿದ್ದು ಮನೆ ಮನೆ ಇಲ್ಲಿಂದ ಆಚೆ ಹೋಗು ಅಂತ ಹೇಳಿದ್ದು ಭಾಗ್ಯಂಗಲ್ಲ ನಿನಗೆ ಅಂತ ಹೇಳಿ ಕಾಮತ್ ಅವರು ತಾಂಡವ್ಗೆ ಹೇಳ್ಬಿಡ್ತಾರೆ. ಆಗ ತಾಂಡವ್ಗಂತೂ ತುಂಬಾ ಶಾಕ್ ಆಗುತ್ತೆ. ಅಲ್ಲ ಸರ್, ನನಗೆ ಹೇಳ್ತಿದ್ದೀರಾ ಅಂತ, ನನಗೆ ಏನು ಹೇಳ್ತಿದ್ದೀರಾ ನೀವು ಅಂತ ತಾಂಡವ್ ಅವ್ರು ಹೇಳ್ತಾರೆ. ಹೌದು ಕಣಪ್ಪ, ನೀನೇ ಮಹಾನ್ ಭಾವ, ನಡಿ ಆಚೆ ಅಂತ ನಿಂತಿದ್ಯಲ್ಲ, ನಿನಗೇನು ನಾನು ಹೇಳ್ತಿರೋದು ಅರ್ಥ ಆಗ್ತಿಲ್ವಾ ಅಂತ ಹೇಳಿ ಕಾಮತ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಭಾಗ್ಯಂಗಂತೂ ಕಾಮತ್ ಮತ್ತು ಅವರ ಮಾತನ್ನು ಕೇಳಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಏನೋ ಏನೋ ಬಂದು ದೊಡ್ಡದಾಗಿ ಹೇಳ್ದಲ್ಲಪ್ಪ, ನನ್ನ ಹೆಂಡತಿ ತಾಳಿನ ತೆಗೆದು ನನ್ನ ಕೈಯಲ್ಲಿ ಇಟ್ಟು ಕೊಟ್ಬಿಟ್ಟು ಹೋದ್ಲು ಅಂತ. ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಇದು ಶುಭ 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 ಸಮಾರಂಭ ನಡೀತಾ ಇರೋದು ಇರೋ ಜಾಗ. ಈ ಜಾಗದಲ್ಲಿ ನಿನ್ನಂಥ ಹೊಲಸು ವಿಷಯ ವಿಷಯನ ವಿಷಯನ ಮಾತಾಡೋಕ್ಕೆ ನನಗಂತೂ ಇಷ್ಟ ಇಲ್ಲ. ನೀನು ಹೇಳ್ತಲ್ಲ ಹೇಳ್ದಲ್ಲ ನಿನ್ನ ಹೆಂಡತಿ ತಾಳಿ ಕೊಟ್ಟು ಹೋದ್ಲು ಅಂತ ಹೇಳಿ ಅಂತ, ಆ ಹೆಣ್ಣು ಮಗು ಭಾಗ್ಯ ಇದ್ದ ಇದ್ದಳಲ್ಲ, ಸ್ವಾಭಿಮಾನದಿಂದ ಬದುಕ್ತಿದ್ದಾಳೆ, ಅವಳು ಯಾಕೆ ಆ ಥರ ಮಾಡಿದ್ಲು, ಆ ಥರ ತಾಳಿ ಕೊಟ್ಟೋದ್ಲು ಅಂತ ಹೇಳಿ ಅದೇ ಅದು ಒಂದೇ ಒಂದು ಏನು ಉದ್ದೇಶ ಇಟ್ಟು ಆ ತಾಳಿನ ಕೊಟ್ಟು ಹೋದ್ಲು ಅಂತ ನನಗೆ ಹೇಳ್ತೀಯಾ ಅಂತ ಹೇಳಿ ಕಾಮತ್ ಅವ್ರು ತಾಂಡವ್ಗೆ ಹೇಳ್ತಿದ್ರೆ ತಾಂಡವ್ ಮಾತ್ರ ತುಂಬ ಶಾಕಲ್ಲಿ ಹಾಗೆ ನಿಂತಿರ್ತಾನೆ. ಯಾಕಪ್ಪ ಇಷ್ಟೊತ್ತಾದರೂ ಏನು ಮಾತಾಡ್ತಾ ಇಲ್ಲ, ಭಾಗ್ಯ ಅಂಥವಳು ಇಂಥವಳು ಅಂತೇಳಿ ಇಷ್ಟೊತ್ತವರೆಗೂ ಮಾತಾಡಿದೆ, ನಮ್ಮ ಅಪ್ಪ ಅಮ್ಮನನ್ನು ನೋಡ್ಕೊಳ್ತಾಳೆ ಅಂತ ತಾಳಿ ಕೊಟ್ಟು ಹೋದ್ಲು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ಯಲ್ಲ, ಇವಾಗಲಿ ಒಂದು ಸ್ವಲ್ಪನೂ ಧ್ವನಿನೇ ಬರ್ತಿಲ್ಲ ನಿನಗೆ ಕೇಳ್ತಿರೋದು, ಯಾಕೆ ಯಾಕವರು ನಿನಗೆ ತಾಳಿ ಕೊಟ್ಟರು ಹೋ ಕೊಟ್ಟು ಕೊಟ್ಟು ಹೋದ್ಲು ಅಂತ ಹೇಳಿ ಇಲ್ಲಿ ಕಾಮತ್ ಅವರು ತಾಂಡವ್ನ ಕೇಳ್ತಾರೆ. ಆಗ ತಾಂಡವ್ ಮಾತ್ರ ಕಾಮತ್ ಮಾತನ್ನ ಕೇಳಿ ತಾಂಡ್ ತುಂಬಾ ಶಾಕ ಶಾಕಲ್ಲಿ ಹಾಗೆ ನಿಂತಿರ್ತಾರೆ. ಅಶೋಕ್ ಕಾಮತ್ ಕಾಮತ್ ಸರ್ ಅವನಿಗೆ ಈಗ ಬಾಯಲ್ಲಿ ಬರುತ್ತೆ ಬಿ ಬೇಡದ ಇರೋದೆಲ್ಲ ಮಾತಾಡ್ತಾನೆ, ಹಾಗೆ ಹೇಗೆಲ್ಲ ಒಂದು ಮದುವೆ ಹಾಳು ಮಾಡ್ಬೋದು, ಹಾಗೆ ಹೀಗೆ ಅವ್ರ ಜೀವನ ಹೇಗೆ ಆಟ ಆಡ್ಬೋದು ಅಂತ ಹೇಳಿಬಿಟ್ಟು ಅವನು ಅಂದ್ಕೊಂಡಿದ್ದಾನೆ. ಆ ರೀತಿ.
ಅಂತ ಹೇಳಿ ನಾನು ಕೇಳ್ ಹೇಳ್ತೀನಿ, ಕೇಳ್ಕೊಳ್ಳಿ. ಈ ನನ್ನ ಮಗನ್ನ ಇದನ್ನಲ್ಲ ಈ ತಾಂಡವ, ಅವನಿಗೆ ಮುದ್ದಾದ ಎರಡು ಮಕ್ಕಳಿದ್ದಾರೆ, ಅದು ಹೇ ಎದೆ ಎದೆ ಹತ್ತಿರಕ್ಕೆ ಬೆಳೆದಿದ್ದಾವಂತೆ ಆ ಮಕ್ಕಳಿದ್ದಾರೆ. ಅಷ್ಟು ಎದೆ ಹತ್ತಿರಕ್ಕೆ ಬೆಳೆದಿರುವಂಥ ಮಕ್ಕಳಿದ್ರು ಅವನಿಗೆ ಹುಡುಗಿರ ಸಹವಾಸ ಏನು ಕಮ್ಮಿ ಇಲ್ಲ. ಯಾವುದೋ ಜೊತೆ ಯಾರು ಯಾವುದೋ ಜೊತೆ ಹೆಣ್ಣು ಜೊತೆ ಬಿದ್ದು ಅವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ಹೋದ. ನನ್ನ ಸೊಸೆ ಇದ್ದಾಳಲ್ಲ ಭಾಗ್ಯ, ನನ್ನ ಸೊಸೆ ಅನ್ನೋದಕ್ಕಿಂತ ನನ್ನ ಮಗಳು ಭಾಗ್ಯ ಇದ್ದಾಳಲ್ಲ, ಎಷ್ಟೆಲ್ಲ ಮಾಡಿ ಎಲ್ಲ ಥರನೂ ನೋಡಿದ್ಲು, ಸರಿ ಹೋಗ್ತಾನೆ ಅಂತ. ಆದರೆ ಅವನು ಸರಿನೇ ಹೋಗಲಿಲ್ಲ. ಕೊನೆಗೂ ಅಪ್ಪ ಅಮ್ಮನ ಬಿಟ್ಟು ಹಾಗೆ ಮಕ್ಕಳು ಹಾಗೂ ಹೆಂಡತಿನ ಬಿಟ್ಟು ಎಲ್ಲರನ್ನ ಬಿಟ್ಟು ನಡು ರಸ್ತೆಯಲ್ಲಿ ಬಿಟ್ಟು ಅವಳನ್ನು ಮದುವೆ ಆಗೋದಕ್ಕೆ ಅಂತ ಹೋದ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮಲ್ಕೊಮ್ಮ, ಮಲ್ಕೊ ಮಲ್ಕೊ, ಆರಾಮಾಗಿ ಮಲ್ಕೊ, ಬಾಯ್. ಹ್ಞೂ ಮಲ್ಕೊ. ಹ್ಞೂ ಸರಿ ಸರಿ ಸರಿ. ಯಾಕಪ್ಪ ಕಣ್ಣಲ್ಲಿ ನೀರು ಯಾಕೋ? ಮಲ್ಕೊ ಸುಮ್ಮನೆ.